ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಹಿಂದಿನ ಸಂಚಿಕೆಯಲ್ಲಿ ಈ ಕೆಮ್ಮು ಅಥವಾ ಕಾಸ ಬಂದಾಗ ಏನೇನು ಮಾಡಿಕೂಡ್ದು ಅಂತ ನಾನು ತಿಳಿಸ್ಕೊಟ್ಟೆ. ಈ ಸಂಚಿಕೆಯಲ್ಲಿ ಈ ಕೆಮ್ಮಿಗೆ ನಾವು ಏನೇನು ಮಾಡಿದ್ರೆ ಅನುಕೂಲ, ಅದಕ್ಕೆ ಕೆಮ್ಮು ಕಮ್ಮಿ ಆಗೋದಕ್ಕೆ, ಆರೋಗ್ಯ ಸರಿ ಹೋಗೋದಕ್ಕೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ಕಾಫ್ ಅನ್ನೋದು ಅಥವಾ ಕೆಮ್ಮು ಅನ್ನೋದು ಒಂದು ದೇಹದ ರಿಫ್ಲೆಕ್ಸು. ಏನೋ ಒಂದು ಸಿಕ್ಕಾಕೊಂಡಿರುತ್ತೆ ಪಾರ್ಟಿಕಲ್ಲು ಗಂಟ್ಲಲ್ಲಿ, ಸೊ ಅಥವಾ ಏರ್ವೇಸು, ಅಪ್ಪರ್ ಲೋವರ್ ಏರ್ವೇಸ್ ಅಂತ. ಇದರಲ್ಲಿ ಏನಾದ್ರು ಪಾರ್ಟಿಕಲ್ ಸಿಕ್ಕಾಕೊಂಡಾಗ ಅದನ್ನು ಫೋರ್ಸ್ಫುಲ್ಲಾಗಿ ಎಕ್ಸ್ಪೆಲ್ ಮಾಡೋದು. ನಮ್ಮ ಆಯುರ್ವೇದದಲ್ಲಿ ಹೆಂಗೆ ಹೇಳ್ತೀವಿ ಅಂದರೆ, ವಾಯು ವಾತ ಗತಿ ಮೇಲಿಂದ ಕೆಳಗಡೆ ಹೋಗಬೇಕು. ಏನಾದ್ರು ಅಬ್ಸ್ಟ್ರಕ್ಷನ್ ಇರುವಾಗ ಅದರಿಂದ ಮೇಲೆ ತಿರುವಗ್ ಗತಿಯಲ್ಲಿ ಬರುತ್ತೆ. ಅದು ಬಂದಾಗ ಈ ಕೆಮ್ಮು ಅನ್ನೋದು ಒಂದು ಎಕ್ಸ್ಪಲ್ಷನ್ನು. ಈ ಕಾಸ ಅನ್ನೋದು ಐದು ವೆರೈಟಿಯಲ್ಲಿ ಬರುತ್ತೆ. ವಾತಜ, ಪಿತ್ತಜ, ಕಫಜ, ಕ್ಷಯದ, ಕ್ಷತಜ ಅಂತ ಬೇರೆ ಬೇರೆ ಕಾರಣಗಳಿರುತ್ತೆ ಈ ಕೆಮ್ಮುಗಳಿಗೆ. ಜನರಲ್ ಆಗಿ ನಾವು ಈ ಡ್ರೈ ಕಾಫ, ವೆಟ್ ಕಾಫ ಅಂತ ಹೇಳ್ತೀವಿ. ಅದು ನಮ್ಮ ಆಯುರ್ವೇದದಲ್ಲಿ ಐದು ವೆರೈಟಿ ಹೇಳ್ತೀವಿ ನಾವು. ನಾವು ಪೇಷಂಟ್ಸ್ಗಳು ಬಂದಾಗ ನಾವು ಈ ಐದು ವೆರೈಟಿಯಲ್ಲಿ ನಾವು ಸಪ್ರೇಟ್ ಮಾಡಿ ಅವರಿಗೆ ಟ್ರೀಟ್ಮೆಂಟ್ಗಳು ಕೊಡ್ತೀವಿ. ಸೊ ಕೆಲವು ಸಲ ಒಂದೇ ಫ್ಯಾಮಿಲಿ ಬಂದಾಗಲೂ ಕೂಡ ಒಬ್ರಿಗೆ ಒಂದು ಔಷಧಿ ಕೊಟ್ಟಿದ್ರೆ ಕೆಮ್ಮು ಇನ್ನೊಬ್ರಿಗೆ ಇನ್ನೊಂದು ಔಷಧಿ ಕೊಟ್ಟಿರ್ತೀವಿ. ನಾವು ವಾ ಈ ದೋಷಗಳ ಗತಿಗಳು ನೋಡ್ಬಿಟ್ಟು ಕೊಡ್ತೀವಿ. ಆಹಾರದಲ್ಲಿ ನಾವು ಏನೇನು ಮಾಡಬೇಕು ಅಂದರೆ, ಮೊದಲನೇದಾಗಿ ಟೈಮ್ ಪ್ರಕಾರ ಫುಡ್ಡು ಸೇವನೆ ಮಾಡ್ಕೊಬೇಕಾಗತ್ತೆ. ನಾವು ಇರ್ರೆಗ್ಯುಲರ್ ಟೈಮಿಂಗ್ಸಲ್ಲಿ ಊಟ ಮಾಡಿಬಿಟ್ರೆ ಆ ಕೆಮ್ಮು ಅದು ಟ್ರಿಗರ್ ಆಗುತ್ತೆ. ಸೊ ಕರೆಕ್ಟ್ ಟೈಮಿಂಗ್ಸಲ್ಲಿ ಬಿದ್ದಾಗ ಹೊಟ್ಟೆಗೆ ಅದು ನಮ್ಮ ಏರ್ವೇ ಪ್ಯಾಸೇಜ್ ವೇನೋ ಶಾಂತವಾಗಿ ಇರುತ್ತೆ. ಷಷ್ಟಿಕ ಶಾಲಿ ಅನ್ನೋದು ಒಂದು ಪಥ್ಯ. ಅರವತ್ತು ದಿವಸದಲ್ಲಿ ಮೆಚೂರ್ ಆಗ ಅಕ್ಕಿ, ಇದು ಅನ್ನ ಮಾಡಿಕೊಂಡು ಸೇವನೆ ಮಾಡೋದು ಕೂಡ ತುಂಬ ಉಪಯೋಗ ಅಂತ ಆಯುರ್ವೇದ ಹೇಳುತ್ತೆ. ಧಾನ್ಯಗಳಲ್ಲಿ ಇನ್ನೊಂದು ಗೋಧಿ, ಇನ್ನೊಂದು ಬಾರ್ಲಿ. ಇದೆರಡು ನೋಡಿ, ಗೋಧಿ ಹಾಗೂ ಬಾರ್ಲಿ ಎಷ್ಟು ಒಳ್ಳೆ ಧಾನ್ಯಗಳು ಅಂದರೆ ಸಾಕಷ್ಟು ಕಾಯಿಲೆಗಳಿಗೆ ಅದೇ ಒಂದು ಪರಿಹಾರ. ಚರಕ ಸಂಹಿತದಲ್ಲಿ ಸಾತ್ಮ್ಯ ಆಹಾರದಲ್ಲಿ ಇಂಡಿಕೇಟ್ ಆಗಿರೋದಿದು ಗೋಧೂಮ ಹಾಗೂ ಬಾರ್ಲಿ ಅಥವಾ ಪರ್ಲ್ಡ್ ಬಾರ್ಲಿ ಸೇವನೆ ಮಾಡೋದ್ರಿಂದ ಕೂಡ ವಾತ ಕಮ್ಮಿ ಆಗುತ್ತೆ. ವಾತ ಕಮ್ಮಿ ಆಗೋದ್ರಿಂದ ಕಾಸನೂ ಕೂಡ ಬೇಗ ಗುಣವಾಗುತ್ತೆ. ಮತ್ತೊಂದು ಕೋಡೋ ಮಿಲೆಟ್, ಆಯುರ್ವೇದ ಹೇಳುತ್ತೆ ಕೋಡೋ ಮಿಲೆಟ್ ಉಪಯೋಗಿಸೋದು ಕೂಡ ತುಂಬ ಒಳ್ಳೆಯದು. ಕಾಳುಗಳಲ್ಲಿ ಹೆಸರು ಕಾಳು, ಹುರುಳಿ ಕಾಳು, ಹೆಸರುಬೇಳೆ ವಾತ ಪಿತ್ತ ಕಫ ಮೂರು ದೋಷಗಳು ಕಮ್ಮಿ ಮಾಡುತ್ತೆ. ಒಳ್ಳೆ ರುಚಿಯಾಗಿರೋ ದಾಲು ಕಾಳು. ಸೊ ಇದು ಹಾಗೂ ಹುರುಳಿ. ಹುರುಳಿ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ ಎಷ್ಟೆಷ್ಟು ಕಾಯಿಲೆಗಳಿಗೆ ಒಳ್ಳೆಯದು ಅಂತ. ಹಾಗೆ ವಾತನೂ ಕೂಡ ಕಂ ಕಂಟ್ರೋಲ್ ಮಾಡುತ್ತೆ, ಕೆಮ್ಮನ್ನು ಕೂಡ ತಡೆದು ಹಿಡಿಯತ್ತೆ. ನೆಕ್ಸ್ಟು ಈ ಮೇಕೆ, ಮೇಕೆ ಹಾಲು, ಮೇಕೆ ತುಪ್ಪ.
ಆ ಮೇಕೆ ಎಷ್ಟು ಥರದ್ದು ಎಲೆಗಳನ್ನ ತಿನ್ಕೊಂಬರುತ್ತೆ. ಆ ತಿಂದಿಲ್ದೇ ಎಲೆ ಇಲ್ಲ ಅಂತ ಹೇಳ್ತೀವಿ ನಾವು. ಅವೆಲ್ಲ ಥರದ್ದು ಕಹಿಯಾಗಿರೋದು ಎಲ್ಲ ಷಡ್ರಸಗಳ ಉಳ್ಳ ಎಲೆಗಳನ್ನೆಲ್ಲ ತಿಂದು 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 ಏನಾಗತ್ತೆ ಅಂದರೆ ಆ ಮೇಕೆಯಲ್ಲಿ ಆ ಹಾಲಲ್ಲೂ ಅವೆಲ್ಲ ಅಂಶಗಳು ಹೋಗುತ್ತೆ. ಸೊ ಮೂರು ದೋಷಗಳು ಕೂಡ ಕಮ್ಮಿ ಮಾಡುತ್ತೆ, ಸ್ಪೆಷಲ್ಲಾಗಿ ಕಫಾನ ಕಮ್ಮಿ ಮಾಡುತ್ತೆ. ಅದಕ್ಕೆ ಈ ಕೆಮ್ಮಿಗೆ ಮೇಕೆ ಹಾಲು, ಮೇಕೆ ತುಪ್ಪ ಇದನ್ನು ಕೂಡ ಸೇವನೆ ಮಾಡೋದು ತುಂಬ ಇಂಪಾರ್ಟೆಂಟು. ಎಲೆ ಪದಾರ್ಥಗಳು ಹಾಗೂ ಬದನೆಕಾಯಿ, ಎಳೆ ಮೂಲಂಗಿ, ಇದು ಎರಡು ತರಕಾರಿಗಳಲ್ಲಿ ಕೆಮ್ಮು ಕಮ್ಮಿ ಆಗೋದಕ್ಕೆ ತುಂಬ ಉಪಯೋಗಕಾರಿ. ಲಿಂಬೆಹಣ್ಣು, ಲಿಂಬೆಹಣ್ಣು ಒಂದು ಸ್ವಲ್ಪ ಊಟದ ಮೇಲೆ ಹಾಕ್ಕೊಳ್ಳಿ, ಅಥವಾ ಲಿಂಬೆಹಣ್ಣು ಜ್ಯೂಸ್ ಕುಡಿದ್ರೂ ಕೂಡ ಕೆಮ್ಮಿಗೆ ತುಂಬ ಹಿತಕರ. ಚಿಕ್ಕ ಎಲೈಚಿ, ಒಳ್ಳೆ ಲಿಂಬೆಹಣ್ಣು ಸರ್ಬತ್ ಮಾಡ್ಕೊಂಡು ಅದ್ರಲ್ಲಿ ಜಾಸ್ತಿ ಸಕ್ಕರೆ ಬೇಡ, ಅದರಲ್ಲಿ ಸ್ವಲ್ಪ ಈ ಎಲೈಚಿ ಪೌಡ್ರ್ ಹಾಕಿದ್ರೆ ಕೂಡ ಕೆಮ್ಮಿಗೆ ತುಂಬ ಒಳ್ಳೆಯದು. ತಣ್ಣಗಿರಬಾರ್ದು, ವಾರ್ಮಾಗಿರಬೇಕು ನೀರಿದು. ಆಮೇಲೆ ಕಮಲದ ಲೋಟಸ್ ಸ್ಟೆಮ್ ಅಂತ ಕರಿತೀವಿ, ಕಾಶ್ಮೀರಲ್ಲೆಲ್ಲ ತಿಂತಾರೆ, ಅದನ್ನು ನಮ್ಮಲ್ಲೂ ಕೂಡ ನಾವು ಬಳಸ್ಬೋದು. ಇದರಲ್ಲಿ ಇದರಲ್ಲಿ ತರಕಾರಿಗಳು, ಸಾಂಬಾರು ಥರದ್ದು ಪದಾರ್ಥಗಳು ಎಲ್ಲ ಮಾಡಿಕೊಂಡು ಚೆನ್ನಾಗಿ ಸೇವನೆ ಮಾಡ್ಬೋದು. ಬೆಳ್ಳುಳ್ಳಿ ಆಯುರ್ವೇದ ಹೇಳುತ್ತೆ ತುಂಬ ಒಳ್ಳೆಯದು ಕೆಮ್ಮಲ್ಲಿ. ನಾನು ಕೆಲವು ಪೇಷಂಟ್ಸಲ್ಲಿ ಬೆಳ್ಳುಳ್ಳಿನ ನುಂಗಕ್ಕೆ ಹೇಳ್ಬಿಟ್ಟಿರ್ತೀನಿ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ. ಅದು ಕೂಡ ಈ ಡ್ರೈ ಕಾಫ್ ಕೆಮ್ಮು ಹೋಗ್ತಾನೆ ಇರಲ್ಲ, ಅಂಥವಲ್ಲಿ ತುಂಬ ಚೆನ್ನಾಗಿ ಹೊಟ್ಟೋಗುತ್ತೆ. ಅಳಲೆಕಾಯಿ, ತ್ರಿಫಲಾಲಿ ಒಂದು, ಟರ್ಮಿನಾಲಿಯ ಚೆಬುಲ ಅಂತ ಕರಿತೀವಿ ಅಳಲೆಕಾಯಿ. ಅಳಲೆಕಾಯಿ ಕೂಡ ಅಗದಿ ಅಗದಿ ತಿನ್ನೋದು ಒಂದು ಪರಮ ಬಾಣ ಕೆಮ್ಮಿಗೆ. ನಾವು ಅಳಲೆಕಾಯಿ ಸೇವನೆ ಮಾಡೋದ್ರಿಂದ ಕೂಡ ತುಂಬ ಥರದ್ದು ವಾಯುದ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ. ನಾವು ಒಳ್ಳೆ ಲೇಹಗಳ ಅಳಲೆಕಾಯಿದೆಲ್ಲ ಕೊಡ್ತೀವಿ. ಯಾವ ಥರದ ಕೆಮ್ಮು ಬಂದ್ರೇನೋ ಅದನ್ನು ಎದುರಿಸೋಕ್ಕೆ ಯಾವ ಆ್ಯಂಟಿಬಯೋಟಿಕ್ಸ್ ಬೇಕಾಗಿಲ್ಲ, ಅದನ್ನು ಅಷ್ಟು ಚೆನ್ನಾಗಿ ತೊಗೊಂಡು ಬೇಗ ಕೆಮ್ಮು ವಾಸಿ ಮಾಡ್ಕೊಂಡ್ಬಿಡ್ಬೋದು. ತುಂಬ ಅತಿಯಾಗಿರೋ ಬಿಸಿನೀರು ಬೇಡ, ಸ್ವಲ್ಪ ಉಗುರು ಬೆಚ್ಚಗಿರೋ ಬಿಸಿನೀರು, ಅಂದರೆ ಉಷ್ಣೋದಕ ಒಂದು ಲೋಟ ನೀರು ಕಾಲು ಲೋಟಕ್ಕೆ ಇಳಿಸ್ಬಿಟ್ಟು ಅದನ್ನು ಸೇವನೆ ಮಾಡೋದು ಕೂಡ ತುಂಬ ಒಳ್ಳೆಯದು. ತ್ರಿಕಟು, ಮೆಣಸು, ಹಿಪ್ಪಳಿ, ಶುಂಠಿ ಮೂರು ಕಾಂಬಿನೇಷನ್ದು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿಬಿಟ್ಟು ನೆಕ್ಕದು, ಇದು ಕೂಡ ಈ ಕಾಸಕ್ಕೆ ಒಳ್ಳೆಯ ಔಷಧಿ. ಹಾಗೂ ಜೇನುತುಪ್ಪ ಮತ್ತು ಇಂಡಿಪೆಂಡೆಂಟಾಗಿ ಜೇನುತುಪ್ಪ ಕೂಡ ನಾನು ಹೇಳ್ತೀನಿ. ಗೋಮೂತ್ರ ಕೂಡ ತುಂಬ ಒಳ್ಳೆಯದು. ವೈಶೇಷ ರತ್ನಾವಳಿ ಗ್ರಂಥದಲ್ಲಿ ಪಥ್ಯದಲ್ಲಿ ಗೋಮೂತ್ರ ಕೂಡ ಇದೆ. ಬೆಳಗ್ಗೆ ಹೊತ್ತು ಮಲ್ಕೊಳ್ಳೋದು ಅದು ಒಳ್ಳೆಯದು. ಯಾಕಂದರೆ ರಾತ್ರಿ ಹೊತ್ತು ಕೆಮ್ಮಿ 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 ನಿದ್ದೆ ಬಂದಿರಲ್ಲ. ಸೊ ಬೆಳಗ್ಗೆ ಹೊತ್ತು ಸ್ವಲ್ಪ ರೆಸ್ಟ್ ತೊಗೊಳ್ಳೋದ್ರಿಂದ ಆ ವಾತ ದೇಹದಲ್ಲಿ ಕಮ್ಮಿ ಆಗುತ್ತೆ. ಆಹಾರ ಈಸಿಯಾಗಿ ಪಚನೆ ಆಗಬೇಕು, ಅಂಥ ಆಹಾರ ಸೇವನೆ ಮಾಡೋದ್ರಿಂದ ಕೂಡ ಈ ಕೆಮ್ಮು ದೂರ ಮಾಡ್ಬೋದು ನಾವು. ಈ ಸಂಚಿಕೆಯಲ್ಲಿ ನಾನು ಕೆಮ್ಮನ್ನು ದೂರ ಮಾಡೋದಕ್ಕೆ, ಕೆಮ್ಮನ್ನು ಪರಿಹಾರ ಮಾಡೋದಕ್ಕೆ ಏನೇನು ಮಾಡಬೇಕು ಅಂತ ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ತಗೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.